Hi guys, ಯಾನ್ ಮೊರಣಿಡ್ದು ಬೊಕ್ಕ ಎಂಚಿನ ಟ್ರಿಪ್ ಆಯಿನೆಡ್ದು ಬೊಕ್ಕ ಒಂಜಿ ರಡ್ಡ್ ಸಲ ವೀಡಿಯೋ ಅಪ್ಲೋಡ್ ಮಲ್ತಿದೆ. ಅವು ಫಸ್ಟ್ ಡೇತ. ಸೆಕೆಂಡ್ ಡೇತ ವೀಡಿಯೋ ಅಪ್ಲೋಡ್ ಮನ್ಪೊಡಿಂದು ವೀಡಿಯೋ ಮಾತ ಮಲ್ತುದಿತ್ತೆ. ಅವುವೇ ಮೇಯ್ನ್ ಎಂಕಲ್ನ ಟ್ರಿಪ್ದ ನಿಜಾದ್ ರಾಮೋಜಿ ಸಿಟಿಗೆ ಪೋದಿತ್ತ, ಅವ್ಲು ದೆತ್ತಿನ ವೀಡಿಯೋ ಅವು. ಆಂಡ ಅವು ದಾದಂದ್ ಗೊತ್ತಿಜ್ಜಿ, ವೀಡಿಯೋನೇ ಪ್ಲೇ ಪ್ಲೇ ಆವೊಂದಿಜ್ಜಿ ಒಂಜಿಲ. ಐದ್ ಬೊಕ್ಕ ಯಾನ್ ಮೊರಣಿ ರೀಸೆಂಟ್ ಆದ್ ಚಿಕ್ಕಿನ ಮದಿಮೆಗ್ ಪೋದಿತ್ತೆ. ಅವ್ಲು ಅಂಚನೆ ಸುಮಾರು ವೀಡಿಯೋ ಮಂತಿತ್ತೆ. ಅಗ್ಲೊಂಜಿ ಸಿಂಪಲ್ಡ್ ಮದಿಮೆ ಆದಿತ್ತೆರ್. ಆಸೆಡ್ ಯಾನ್ ವೀಡಿಯೋ ಮಂತಿತ್ತೆ, ಅಪ್ಲೋಡ್ ಮನ್ಪೊಡು ಪನೊಂದು. ಗೊತ್ತಿಜ್ಜಿ, ಅವುಲ ಪ್ಲೇ ಆವೊಂದಿಜ್ಜಿ. ಆಂಡ ಅವೆಡ್ದ್ ಬೊಕ್ಕ ದೆತ್ತಿನ ವೀಡಿಯೋಸ್ ಆವಡ್, ಐಡ್ದ್ ದುಂಬು ದೆತ್ತಿನ ವೀಡಿಯೋಸ್ ಮಾತ ಪ್ಲೇ ಆವೊಂದುಂಡು. ಅವು ರಡ್ಡ್ ವೀಡಿಯೋ ಮಾತ್ರ ಪ್ಲೇ ಆವೊಂದಿಜ್ಜಿ, ದಾಯೆ ಗೊತ್ತಿಜ್ಜಿ. ಯಾನ್ ಮಸ್ತ್ ಮಾತ ಟ್ರೈ ಮಂತೆ. ವೀಡಿಯೋಸ್ ಅಂಚನೆ ಉಂಡು. ರಿಕವರಿ ಆಂಡ ಮಿನಿ ಪಾಡುಗಂದ ಆಸೆಡ್ ಬ್ಯಾಡ್ ಲಕ್. ಆಂಡ ಅಗಲ್ನ ಮದಿಮೆದ ರಡ್ಡ್ ಕ್ಲಿಪ್ ದಾನೆ ಉಂಡಾತೆ, ಬೇಜಾರಾವೊಂದು. ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲಾ. Welcome back to ಎನ್ನ ಯೂಟ್ಯೂಬ್ ಚಾನಲ್. ಇನಿ ಶುಭ ಆಂಟಿನಿ ಅಕ್ಲೆ ತಂದು ಬರೆ ಪೋನುಲ. ದೊಡ್ಡ ರೆಡಿ ಆತೀರ್. ಅವೆಲ್ಲ ಪಂಡೇರು. ಅಯ್ಯೋ, ಬಚ್ಚಿರೆಗೆ ಎನ್ನ ಐತೆ ರೆಡಿ ಅದು ಪೋಪೇರು. ಕಣ್ಣು ಮಿನಿ ಪಂಡ ಬಕ ಯಾನ್ ಏರ್ನ ಮಗಲ್? ಪಪ್ಪನ. ಕೆಲವೊಂಜಿ ಇನ್ಸಿಡೆಂಟ್ ಬೇಜಾರು ಮಲ್ಪುಡು. ಕುಲೊಂದು ಏನೇನೋ ಪಾತ್ರ ಇಪ್ಪನಾಗ ಏನೇನೋ ಬತ್ತ ಬರ್ಪುಂಡು ಮಂಡೆಡ್. ಅವೆನ್ ಪೂರ ಹೈಡ್ ಮಲ್ಪುನು. ಎಂಚ ಇಂಚ. Have a nice day ಮಾತೆರೆಗ್ಲಾ. ಎಂಕ್ಲಿನಿ ಶುಭಕ್ಕನ ಕಂಡೆನಿಗ್ಲ ಪೋಯಿ ಅದೆಲ್ಲ ತಂದು ಬರ್ಕ. ಬಲೆ ಬಲೆ. ಮೋಸ್ಟ್ಲಿ ಒಂದು ಎನ್ನ ಲಾಸ್ಟ್ ಮಂತ್ ಅಂದ್ ಕ್ಲಿಪ್ ಪಾಡ್ದಿನ. ಡಾಕ್ಟರ್ ಪಂಡೇರ್ ದೆಪ್ಪುಗ ಪಂದು, ಗೊತ್ತಿಜ್ಜಿ ನನ ಎಚ್ಚ ತೋಜಿ ಗೊತ್ತಿಜ್ಜಿ. ಕ್ಲಿಪ್ ಎಂಕ್ ದೆಪ್ಪರೆ ಮನಸ್ಸು ಇಜ್ಜಿ. ಒಂಥರ ಲವ್ ಈ ಕ್ಲಿಪ್ ದ ಮಿತ್ತ್. ಈ ಪಾಟ್ ನಿಕ್ಲೆ ರೆಡಿ ಆಲಿ ನಾನು ವಿದೌಟ್ ಬ್ರೇಸ್ ದುವರೆ. ಒಂಜಿ ಕಿಂಜ ಮಟ್ಟದ ನಿದ್ರೆ ಆಂಡ್.
ನಿದ್ರೆ ಬೊಕ್ಕ ಒಂಜಿ ದಾದ ತಿನ್ನೋಡು ಬಂದ ಒಂದುಂಡು. ಅಮ್ಮ ದಾಲ ಗೆತ್ತು ಬರೋದಿಜ್ಜೆರ್.
ಅಂಗಡಿಲ ತೋಜಿ, ಐಸ್ ಕ್ರೀಮ್ ಅಂಗಡಿ.
ಸಿಮ್ ಏತ್ ಶೋಕ್ ಉಂಡು ಅಂಗಿ.
ಅಮ್ಮ ಮಾತ್ರ ಲೈಕ್.
ಅಂದ್ ಅಮ್ಮಗ್ ಮಾತ್ರ ಇಷ್ಟ. ಮುಲ್ಪ ತಿನ್ರೆಗ್ ದಾಲ ಇಜ್ಜಿ, ಅಂಚ ಕುಡೊಂಜಿ ನಿದ್ರೆ ಪಕ್ಕ ಲಕ್ಕನಗ ಅವ್ಲು ಆಗಲ ಇಲ್ಲ ಬನ್ನಾಗ ಲಕ್ಕನ ಸಮ ಬಡಾರೆಗ್ಲ ಅಲ್ಲಿ ಪೋದು ಪೋದು ತಿನ್ರೆಗೆ ಕುಲ್ಲು ಯಾರು.
ಎರಡೆಲ್ಲ ಪಾತ್ರೆ.
ದಾದೆ ದಾದೆ?
In 400 meters, merge with National Highway 275, National Highway 75.
ಮಣ್ಣೆಲ್ಲ ಇಷ್ಟ
ಅದು ತುಂಬ ಮಣ್ಣೆ ತಿನ್ನೋದು.
ಎನ್ನ ಮರ್ಯಾದೆ ದೆಪ್ಪರ ಅಂದೀರು.
ಉಣಸ್ ಮತ್ತು ಕುಚ್ಚಲೆ.
ನೈಸ್ ಮಣ್ಣು ಲಾಯ್ಕ್ ಹಾಕೊಂಡು ಟೇಸ್ಟ್ ಮಾಡ್ತಾರೆ ಎಲ್ಲ. ಯಾನ್ ಸಹ ಅಮ್ಮ ತಿಂತೆ ಇತ್ತೆಲ್ಲ ತಿಕ್ಕರೆ ತಿಂತೆ.
ಗೋಡೆ ಪೂರ ಗತ್ತಿ ತಿನ್ನೋದು.
ಅಮ್ಮ ಗೋಡೆ ಮತ್ತೆ ಗದ್ದಿತ್ತು ಮರ್ಯಾದೆ. ಕೋಡೆ ಮದಿಮೆ ಆಂಡ್ ಇನಿ ಡಿನ್ನರ್. ಈತ್ ದೂರ ನಾ ಇತ್ತೆ ಇನಿ ಬಯ್ಯಾಗ ಕುಡ ಪಿದಾಡೋಡು ಬಸ್ ಮರಣಿದ ಟ್ರಿಪ್ ಆಂಡ್. ನಿದ್ರೆಲ್ಲ ಹೆಚ್ಚು ದಾಲ ಜೋರು ಕಣ್ಣು ಗುರು. ಇತ್ತೆ ಪಕ್ಕ ಏನಾಯ್ತು ನಿದ್ರೆ ಉಂಡುಗೆ ಬಾಕಿಲ್ ಪಾಡ್ದೇರು. ಪುಚ್ಚೆ ಬರ್ಪುಣಿಂದ ಬಾಕಿಲ್ ಪಾಡ್ದೇರು. ಪುಚ್ಚೆ ಮೂಲೆ ಉಂತೊಂದುಂಡು. ಎಂಕತ್ತು ಜೋರು ಪಾಡಾದಿತ್ತು ಪೋದು ಪಾತೆರ್ದು ವನಸಿಗೆ ಕುಲ್ಲಿ ಅದು ಕುಡು ಒಂದು ನನ್ನ ವನಸಾವೊಂದುಂಡು. ಮಲ್ಪೊಚ್ಚಿಂದ ಮಲ್ಪರೆಡ್ನೆ ಮಲಕ್ಕಿನ ವನಸ ಒಂದೊಂದು ಈರು ಖಾಲಿ ಅವೇನೇ ಅನ್ನುನು ಮದ್ಮಯರು ಮದ್ಮಯ ತೋಜ ತೋಜ ಜಾರೆ ಈರು. ಏನಂದ? ಆರ್ ಪಂಡೇರು. ಮೇರ್ ಚಿಕ್ಕಪ್ಪ ಎನ್ನ. ಖುಷಿ. ಒಟ್ಟು ಒಂದೇರು ಏರ್ ಬೊಲ್ತಮ್ಮ ನನ್ನ ಇತ್ತೆ ಮೋನೆನ ಬೊಲ್ತರ್ನ ಒಂದು ಒಂದು ಎಂಕ ಕೊರ್ಲೆ ಮಚ್ಚೆ ಕಿನ್ನಿಡಿಕೆ ಏನಂದಿತ್ತಿನ ಎಂಕಲ್ ನನ್ನ ಪಿದಾಡ್ಬೇಕು.
ಆಯ್ತಾರ ಆಯ್ತಾರ.
ಅಂದು ಎಲ್ಲೆರಡು ಒಂಜೇ ದಿನ.
ಏತು ಬರಡು ಮಲ್ಲಿ.
ಏ ಕ್ಲಾಸ್ ಬಲ್ಲೆ ಸುಧಾರ್ಪ.
ಬರಡತ್ತ ಇಲ್ಲಿ ಉಡುಪಿಗೆ ಬರಡತ್ತ.
ಹೊರ ಇಲ್ಲ ಪೋ ತೂಡತ್ತೆ ಮುಲ್ಪಾದಾಗ್ಲಿ.
ಎನ್ನ ಕಾರಣ ಆಟ ಬರ್ತದೆ.
ಸರಿ.
ಸರಿ, ಇವತ್ತು ಬಾಯ್ಟ್ ಬಾಯ್ಟ್.
ನಿಮಗೆ ಪೂರ ಉಂಟಲ್ಲ ಪೂರ ಒಂದು ಮುಂದಾಗ್ಲು.
ಏ ಉಡನೆ ಚೆಪ್ಪಡ ಅದೇ ಕಡೆ.
ವಿಡಿಯೋ.
ಅಲಂಕಾರದ ಮುಲ್ಪಾಡ್ದು ಪುತ್ತೂರುದು ವಿಮಾನ ಉಂಟು ಉಡುಪಿಗೆ. ಅಂಡ ಅಂಡ.
ತಾತ, ಬಾಯ್ ಬಾಯ್.
ತಾತ, ಬಾಯ್ ಬಾಯ್.
ಇರೇ ಮೇರ್ದಲೆ ಎನ್ನ ಬ್ಯಾಲೆನ್ಸ್ ಬರೋ ಒಂದಿಲ್ಲೇರು.
Boy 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 boy.
ಮೇರ್ ಬುಲ್ತೊಂದಿಲ್ಲೇರು.
ಯಾವ ಪನ್ನೆ ಕಣ್ಣ ಬುಲ್ಪೊಡ್ಚ.
ಬುಡೇದಿ ಬಿದಾಡು ನಿನ್ನ.
ಕಣನೆ ಬುಲ್ಪುನ.
ಒಂದು ಕನ್ನಡ ನೀರು ಜಿಂಜದಲ್ಲಿ ನಾರು ಶುಭ. ಸರಿ, ಬಾಯ್.
Boy boy boy.
Boy.
ತುಕೆ ಮಾನದಿಗೆ ಮೇರೆನಾ. ಎಂಕುಲು ಸಮ್ಮನೊನಸುಗು ಪೋದಾಂಡು ಅವ್ಲು ಮಾತೆರೆನ್ ಮೀಟಾಯ ಎಡ್ಡೆಡ ಮತ ಪಾತೆರ್ಯ ಅಲ್ಪಡ್ದು ಎಂಕುಲು ನನ ರಿಟರ್ನ್ ಪಿದಾಡ್ದಿನಿ ಉಡುಪಿದಂಚಿಗ್. ಹಾಂ ಹಾಂ, ಅವೆದೊಂಜಿ ಪನೊಡು, ಎಂಕ್ ಅವ್ಲು ಮಾತೆರ್ನಾಲ ರೆಸ್ಪಾನ್ಸ್ ತೂದು ಬೊಕ ಯಾನ್ ಇಂಚ ಚಾನಲ್ ಓಪನ್ ಮಂತೆ ಅಂದ್ ಗೊತ್ತಾಯ್ ಬೊಕ ಕೆಲಕಲ್ನ ರಿಯಾಕ್ಷನ್ ತೂದು ಎಂಕ್ ಮಸ್ತ್ ಖುಷಿ. ಶುಭಾಂಟಿ, ಎನ್ನ ನೇರ್ಲ ಕೇಂದಿಜೇರೆ ಏಶೆ ಆತಿ ಶೋಕದ ಪೊಣ್ಣು ಏರ ಬತ್ತೀನಿ.
ರಾಮಚಂದ್ರ.
ಎಂಕಲ್ ಇತ್ತೆ ರಿಟರ್ನ್ ಪೋದಲ್ಲ ಮಾತಾದು.
ಓಕೆ ಓಕೆ.
ಎಷ್ಟು ಕ್ಯೂಟ್ ಆಗಿದೆ ಏನಮ್ಮ. ನನ್ನ ಮನಸ್ಸನ್ನ ಒಂಜಿ ಕುಡೊಂಜಿ ನಿದ್ರೆ ಅಲ್ಪ ದೊಂಬುರು ಜಂಕ್ ಬೊಕ ಕಪ್ಪ ದೊಡ್ಡನ ಮೇದಲೆ. ಗುಬ್ಬಿಲ ಜಯ ತಿಂತ್ರೆ. ಗುಡ್ ನೈಟ್ ಮತ್ತೆ ಪಿದಾಡ್ನು.
ಶುಭಾಂತಿ ಬರ್ತಾ, ನನ್ನ ಮಗಳೇ ಬರ್ತಾ.
Boy boy ಇದೆ ಬಾಯ್. ಹಾಂ, ಟಾಟಾ ಬಾಯ್. ಇದೆ ಉಡುಪಿ ಉಡುಪಿ ಬಸ್ ಸ್ಟ್ಯಾಂಡ್ ಸರ್ವಿಸ್. ಯಾನ್ ಕಾಲೇಜ್ ಪೋನಡ್ದಿಂಚಿ ಮುಲ್ಪನೆ ಗಡ್ಬಡ್ತೀನಿ ಹೋಗ್ತೀನಿ, ಜ್ಯೂಸ್ ಮತ್ತೆ ಬರ್ತೀನಿ. ಮುಲ್ಪದ ಮೆನು ಯಾನ್ ಕಾಲೇಜಿಗೆ ಪೋನಾಗ ಏತಿತ್ತು ಅದೇ ರೇಟ್ ಉಂಡಿತ್ತಲ್ಲ, ರೀಸನಬಲ್ ಪ್ರೈಸ್.
ಉಡುಪಿಡಲ್ಲ.
ಅರೆಲ್ಲ ತೋಪ ಉಡುಪಿ ಕಾಲೇಜ್ ಪೋಪನಾಗಲೆಗ್ ಮತ್ತೆ ಗುರ್ತಾಯ್ತು almost. Shri Durga juice centre and ice cream Udupi service bus stand ಉಂಡು ಮುಲ್ಪದ ಮೆನು.
ನಮ್ಮ ಸ್ಟಾಫ್ ಬರ್ಲಿಕ್ಕಿದ್ದಾರೆ.
ಅಂದೆ ಆರಲ್ಲಿ ಆರೆ ಮುಲ್ಪ ಗಡ್ಬಡ್ ಮತ್ತೆ ರೆಡಿ ಅಂತ ಕೊರ್ಪೆ. ಅರ್ನ ಫೇಸ್ ತೋಜುಂದಿಜ್ಜಿ, ತೋಪವೆ ವೆಯ್ಟ್. ಮೇರೆ ಓನರ್ ಮುಲ್ಪದ. ಅವ್ಲೆ ಆರು ಗಡ್ಬಡ್ ಮಲ್ಪುನ ಮುಟ್ಟ ಎಂಕುಲು ಬಂತೆ ಪೊರ್ತು ಕುಲೊಂದು ಯಾನ್ ಒಂಚೂರು ವೀಡಿಯೋ ಮಂತೆ ಅಂಚನೆ ಅರೆನ್ಲ ಒಂಚೂರು ಪಾತೆರ್ಪೆ. ಕಾಲೇಜ್ ಇಪ್ಪುನಗ ಮತ್ತೆ ಇಡೆಗ್ ಬರೊಂದಿತ್ತೆ ಅಂಚ ಮತ್ತ ಪಂದ್ ಖುಷಿ ಆಂಡ್ ಮಾತ್ರ. ಇದು ಮೇರೆ ನಮ್ಮನ ಫ್ರೂಟ್ ಸಲಾಡ್ ಒಂಜಿ ಎನ್ನ ಗಡ್ಬಡ್. ನಾನು ದಾಲ ಸುರು ಎಂಕ್ ಪಂಡ್ರೆಜ್ಜಿ. ದುಡ್ಡು ಈರೇತ ಕೊರ್ಪಿನಿ.
ಈ ಅನ್ನ ಕೈಸ್ ಕೊಡಿ.
ಸುಮಾರು ಟೈಮ್ದ ಬೊಕ್ಕ ಅಮ್ಮನೊಟ್ಟುಡು ಉಡುಪಿಡ್ದು ಹೆಬ್ರಿಗೆ ಬಸ್ ಇಟ್ಟು ಪೋವೊಂದಿಲ್ಲ ಅದಮ್ಮ. ಸುಮಾರು ಟೈಮ್ ಆಂಡತ ಎಂಚ ಎನ್ನ ಟಿಕೆಟ್ ವರಿಂಡು ಅಮ್ಮನೆ ಮಲ್ಪುನ ತಂಚ.
ಐಸ್ ಕ್ರೀಮ್ದೆಲ್ಲ ಗಂಟು ಬಾಡಿ.
ಆರೆಗೆ ಎತ್ಕೊರ್ಪೆ ಪನ್ನಿ ಅಂಚ ಪಂಡ ಆರು ಕೊರಡತ್ತ ಅಂದ ಕೊರಡು ಬೊಕ.
ನಾನು ಮಸ್ತ್ ಗೆತ್ತು ಬರ್ಪೆಂಟು ಪೂರ ಗೆತ್ತು.
ಹಾಂ, ಐಕೆ ಗೆತ್ ಕೊರ್ಪೆನ್ ಪಂಡ್ರೆಗೆ ಬನ್ನಿ. ಹಾಂ.
ವಾರೆಂಜ್ ಬೋಡ.
ಹೆಬ್ರಿಡ್ ಗೆತ್ ಕೊರ್ಲಿ ಇತ್ತ ಬಸ್ ಬಿದ್ದದ. ಅಮ್ಮ ಒಂಜಿ ಕೇನೇನ ಒಂದು ಎನ್ನ ಸರ್ಗೆ ಮೋಸ್ಟ್ಲಿ ನೆಕ್ಸ್ಟ್ ತಿಂಗಳು ಮುಟ್ಟ ಇಪ್ಪದಾನೆ ಸರ್ಗೆ ಇಪ್ಪಡದೆ ಪೊಡ.
ಸರ್ಗೆ ಇತ್ತನೆ ಬರ್ತಾವ್ರ ಪೂಜೆ.
ಮಂಚಿನ ಅಮ್ಮ ನಿಜಕ್ಕೇನು ಸರ್ಗೆ ಇತ್ತನ ಶಕ್ತ ಜನ ದೆತ್ತನ ಶಕ್ತ ಜನ.
ದೆತ್ತು ತೂರು ಗೊತ್ತಾಗ್ತದೆ.
ದೆತ್ತಿನ ತೂತು ಜರ ದುಂಬು ಸರ್ಗೆ ಇಪ್ಪಂದಿನದಾಗ ಎಂಚ?
ಫ್ರಂಟ್ ಇತ್ತು.
ಫ್ರಂಟ್ ಅಂಚ ಮರ್ಯಾದೆ ಫ್ರಂಟ್ ಒಲ್ಲಿತ್ತು ಅತ್ ಪನ್ನಿತ್ತು ದೆತ್ತನ ಶೋಕ ಇತ್ತನ ಶೋಕ.
ಆಗಲಿ ಬೇರೆ ಪಂಡೆ ಡಾಕ್ಟರ್ ಇಲ್ಲ.
ಅಯ್ಯೋ, ಎನ್ನ ಕ್ವಶನ್ ಅಂಚತ್ತು ನಾನು ಒಯ್ ಎಂಚ ಇತ್ತನ ಪೊರ್ಲು ತೋಜಿ ಅಮ್ಮ ಗೆತ್ತನ ಶೋಕ ಗೆತ್ತ ಜಿನ್ನ ಶೋಕ.
ಇತ್ತೆಲ್ಲ ಸೋಕೊಂಡು ಬೊಕ್ಕ ತೂವೋಡು.
ಮೇರ್ ಎನ್ನನೇ ಕನ್ಫ್ಯೂಸ್ ಮನ್ಪೇರು.
ಒಂಜಿ ಬಯ್ಯಗ್ ಪಿದಡ್ನೆ ಯಾನ್ ಅಮ್ಮಡ ಇಂಚನೆ ಮರ್ಲು ಕಟ್ಟೊಂದು ಇಪ್ಪುನು.
ಎಂಕ್ ಸರ್ಕಸ್ ತೂದು ಹೋಗ್ತಾನೆ ರಾಜಕಮಲ.
ಸರ್ಕಸ್ ಬೊಕ ಯಾನನ ಬೆಂಗಳೂರಿಗೆ ಏರ್ ಬಿಡ್ತೀನಿ ಇರ್ ಗಾಡಿ ಬಿಡ್ದು ಬರ್ಪಾರ.
ಅದೇ ಹೋಗ್ತೀನಿ.
ಸರ್ಕಸ್ ತಗಲ ಗಾಡಿ ಬೇಕಾ. ಸಮ್ಮನದ ವನಸಾಂಡ್ ಉಡುಪಿಡೆನ ಫೇವ್ರೆಟ್ ಗಡ್ಬಡ್ಲ ತಿಂದಾಂಡ್. ಅಂಚನೆ ಚೂರು ಅಮ್ಮನೊಟ್ಟುಡು ಅಂಚಿಂಚಿ ಏನೇನನ್ನ ಪನೊಂದು ತರೆಲ ತಿಂದಾಂಡ್. ನಾನು ಯಾನು ಪಿದಡ್ನ ಟೈಮ್ ಒಂದೆನ್ನ ಇನಿತ ಕಿಂಜ ವ್ಲಾಗ್ ಮಾತಿರ್ಲ. ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. Thank you.